ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಿದ್ಧಾರೂಢ ಬಂದ ಕೈಲಾಸದಿಂದ, ಶಿವನವತಾರದಿಂದ, ಮಹಾಗುರು ಶಿವನವತಾರದಿಂದ, ಭಕ್ತರ ಬಂಧನ ಬಿಡಿಸುವೆನೆಂದ, ಸಾಯುಜ್ಯ ಪದವಿಯ ಕೊಡುವೆನೆಂದ, ಘನತರ ಮಹಿಮೆಯ ಮಹಾಮುಕುಂದ, ಶೋಕದ ಸಾಗರ ಬಿಡಿಸುವೆನೆಂದ, ಕೈವಲ್ಯ ಪದವಿಯ ಕೊಡುವೆನೆಂದ, ಸಾಂಬ ಸದಾಶಿವ ಸದ್ಗುರು ಬಂದ, ಮಹಾಶಹರ ಹುಬ್ಬಳ್ಳಿ ಮಠ ಬಹಳ ಚಂದ, ಸಿದ್ಧಾರೂಢ ಸ್ವಾಮಿಯ ಜಾತ್ರೆಯು ಚಂದ, ಅಧ್ಯಾತ್ಮ ತತ್ವ ಪೇಳಲು ಬಂದ, ಸಿದ್ಧಾರೂಢ ಬಂದ ಕೈಲಾಸದಿಂದ ಅಂಥೇಳಿ ಸಿದ್ಧಾರೂಢ ಸದ್ಗುರುಗಳನ್ನು ಭಕ್ತರು ಅದೆಷ್ಟು ಸುಂದರವಾಗಿ ವರ್ಣನೆ ಮಾಡಿದರಂತ. ಸಾಕ್ಷಾತ್ ಶಂಕರ ಕೈಲಾಸವನ್ನು ತೊರೆದು ಭೂಮಿಗೆ ಇಳಿದ, ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿದ, ವಿಶಾಲ ನೊಸಲಿಗೆ ವಿಭೂತಿ ಧರಿಸಿದ ಕಂದನ ರೂಪದಲ್ಲಿ, ಬೆಳ್ಳಿ ಬೆಟ್ಟವನ್ನು ತೊರೆದ ಶಿವನು ಅವತರಿಸಿದ ಭೂಮಿಯಲ್ಲಿ, ಮಾನವರ ಸುಖ ದುಃಖವನರಿಯಲು ತಾನರ ವೇಷದಲ್ಲಿ, ಹುಬ್ಬಳ್ಳಿಯ ಚಿಜ್ಜ್ಯೋತಿಯ ಬೆಳಗಿದ ಸಿದ್ಧನ ನಾಮದಲ್ಲಿ ಅಂಥೇಳಿ ಸಿದ್ಧಾರೂಢರನ್ನು ಗುಣಗಾನಗೈದರು. ಸಾಕ್ಷಾತ್ ಪರಮಾತ್ಮ ವಿಭೂತಿಯನ್ನು ಧರಿಸಿ ಬೆಳ್ಳಿ ಬೆಟ್ಟವನ್ನು ತೊರೆದ ಭೂಮಿಗೆ ಇಳಿದ. ಯಾಕೆ ಭೂಮಿಗೆ ಇಳಿದಪ್ಪ ಅಂದ್ರೆ ನಮ್ಮಂಥ ಪಾಮರರ ಸುಖ ದುಃಖಗಳನ್ನು ಆಲಿಸ್ಲಿಕ್ಕೆ, ನಮಗೆ ಸನ್ಮಾರ್ಗವನ್ನು ತೋರಿಸ್ಲಿಕ್ಕೆ, ನಮ್ಮೊಳಗಿದ್ದಂಥ ಅಜ್ಞಾನವನ್ನು ಕಳಿಯಲಿಕ್ಕೆ, ನಮ್ಮನ್ನು ನಿಜವಾದ ಸುಖಿಗಳನ್ನಾಗಿ ಮಾಡಲಿಕ್ಕೆ ಅಂಥೇಳಿ ಅಪ್ಪನ ಬಗ್ಗೆ ಎಷ್ಟು ಗುಣಗಾನವನ್ನು ಮಾಡುವುದಂತ. ಸಿದ್ಧಾರೂಢ ಅಪ್ಪನ ಒಂದು ಸಂಪರ್ಕದಿಂದ, ಸಿದ್ಧಾರೂಢ ಅಪ್ಪನ ಒಂದು ಸಾನ್ನಿಧ್ಯದಿಂದ ಲಕ್ಷೋಪಲಕ್ಷ ಮಹಾತ್ಮರು ಹುಟ್ಟಿದರು. ಆ ಮಹಾತ್ಮರು ಕೋಟಿ ಕೋಟಿ ಭಕ್ತರನ್ನು ಉದ್ಧರಿಸಿದರು.
ಗುರು ಮುಟ್ಟಿ ಗುರುವಾದ ಅನ್ನವ್ರ ಹಂಗೆ ಸಿದ್ಧಾರೂಢರ ಕೃಪಾ ಸಂಪಾದಿಸಿಕೊಂಡು ಬಹಳ ಜನ ಮಹಾತ್ಮರಾಗಿ ಹೋದರು. ಅದರೊಳಗೆ ವಿಶೇಷವಾಗಿ ಸಿದ್ಧಾರೂಢರ ಪ್ರತಿರೂಪರು ಆರೂಢ ಸ್ವಾಮಿ ಅಂಥೇಳಿ ಪ್ರಖ್ಯಾತಿಯನ್ನು ಪಡೆದಂಥವರು ಸಮರ್ಥ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು. ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿದರೆ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ದಿವ್ಯವಾದಂತಹ ಮೂರ್ತಿಯನ್ನು ನೋಡಿದರೆ ಗುರುನಾಥಾರೂಢ ಮಹಾಸ್ವಾಮಿಯ ಗದ್ದುಗೆಗೆ ಹಣೆ ಹಚ್ಚಿ ನಮಸ್ಕರಿಸಿದರೆ ಏನೋ ಒಂದು ಆಹ್ಲಾದಕರವಾದಂಥ ಆನಂದ ಮೈಯೊಳಗೆ ತುಂಬತೈತಿ. ಇನ್ನೇನು ಬದುಕಬಾರದು ಅನ್ನುವಂಥ ಕಷ್ಟದೊಳಗೆ ಇದ್ದ ಮನುಷ್ಯ ಸಹಿತ ಧೈರ್ಯಗೆಡಲಾರ್ದ ಬಂದಿದ್ದನ್ನು ಎದುರಿಸಿ ತನ್ನ ಜೀವನವನ್ನು ಸಾಗಿಸ್ತಾನ. ಇದಕ್ಕಿಂತ ದೊಡ್ಡ ಪವಾಡ, ಇದಕ್ಕಿಂತ ದೊಡ್ಡ ಶಕ್ತಿ ಮತ್ತೊಂದು ಏನೈತಿ ಅಂತ. ಗುರುನಾಥಾರೂಢಾಯ ನಮಃ, ಗುರುನಾಥಾರೂಢಾಯ ನಮಃ, ಗುರುನಾಥಾರೂಢಾಯ ನಮಃ ಅಂತ ಹೇಳಿ ದಿನಕ್ಕೆ ಒಂದು ಮೂರು ಸರಿ ಆ ನಮ್ಮಪ್ಪಂದ ಧ್ಯಾನ ಮಾಡಿ ನೋಡ್ರಿ, ಎಷ್ಟು ಆನಂದ ಸಿಗ್ತೈತಿ, ಎಷ್ಟು ಸುಖ ಐತಿ ಅದರೊಳಗಂತ. ಬಂಗಾರ ಬೆಳ್ಳಿ ಆಸ್ತಿ ಅಂತಸ್ತು ಅಧಿಕಾರ ನೋಡೋದು ಬೇಡ, ನಮ್ಮಪ್ಪನ ಧ್ಯಾನದೊಳಗೆ ಇದ್ದಂಥ ಆನಂದವನ್ನು ಅನುಭವಿಸಿ ನಿಜವಾದ ಸುಖಿಗಳಾಗೋಣ ನಾವು. ಗುರುನಾಥಾರೂಢಪ್ಪವರು ಅವ್ರ ಬಗ್ಗೆ ಬಸಲಿಂಗಮ್ಮ ಸಾನಿಕೊಪ್ಪವರು ಮಾತಾಡಕತ್ರಪ್ಪ ಅಂದ್ರೆ ಅವ್ರ ಕಣ್ಣಾಗ ನೀರು ಬರ್ತಿತ್ತು. ಅವ್ರು ಏನು ಹೇಳ್ತಿದ್ರಂದ್ರೆ, ನೋಡಪ್ಪ, ಸಿದ್ಧಾರೂಢಪ್ಪ ದೇಹ ಬಿಟ್ಟಾಗ ನನಗೆ ಮೂವತ್ತೈದು ವರ್ಷಿದ್ದು, ಅವ್ರ ಬಗ್ಗೆನೂ ನನಗೆ ಪೂರ್ಣ ಗೊತ್ತೈತಿ. ಮುಂದೆ ಗುರುನಾಥಾರೂಢರಂತೂ ಸಣ್ಣವರಿದ್ದಾಗಿಂದ ನಾನು ನೋಡ್ಕೋತ ಬಂದಿದ್ದೆ ಅಂದ್ರೆ ಅವರು. ಗುರುನಾಥಾರೂಢರೊಳಗೆ ಯಾವ ಶಕ್ತಿ ಇತ್ತು ಅಂದ್ರೆ, ಅವರನ್ನು ನೋಡಿದ ಕೂಡಲೇ ಅವ್ರ ಮುಂದೆ ಮಾತಾಡಬೇಕನ್ನೋ ಭಾವ ಸಹಿತ ಹೋಗಿಬಿಡ್ತಿತ್ತಂತ. ಬೇಡಿಕೊಳ್ಳೋದು ದೂರ ಉಳಿತು, ಮನಸ್ಸ ಶೂನ್ಯವಾಗಿ ಬಿಡ್ತಿತ್ತಂತ ಅವ್ರನ್ನ ನೋಡಿದ ಕೂಡಲೇ. ಏನೂ ಬೇಡಪ್ಪ ಸದ್ಗುರುನಾಥ, ನಿನ್ನ ಕೃಪಾದೃಷ್ಟಿ ಒಂದಿದ್ರೆ ಸಾಕನ್ನುವಂಥ ಭಾವ ತನ್ನಷ್ಟಕ್ಕೆ ತಾನ ಮೂಡಿಬಿಡ್ತಿತ್ತಂತ. ಸಿದ್ಧಾರೂಢರ ಉಪದೇಶವನ್ನು ಕೇಳಿ, ಸಿದ್ಧಾರೂಢರ ಮಾತನ್ನು ಕೇಳಿದರೆ ಏನು ಆನಂದ ಸಿಗುತ್ತಿತ್ತೋ ಆ ಆನಂದ ಗುರುನಾಥಾರೂಢರ ಒಂದು ದರ್ಶನ ಮಾತ್ರದಿಂದ ಆ ಆನಂದ ತನ್ನಷ್ಟಕ್ಕೆ ತಾನು ಸಿಕ್ಕಿ ಬಿಡ್ತಿತ್ತಪ್ಪ. ನಮ್ಮೊಳಗಿದ್ದಂತಹ ಎಲ್ಲ ಪ್ರಶ್ನೆಗಳಿಗೆ ತನ್ನಷ್ಟಕ್ಕೆ ತಾನ ಒಳಗನ ಸದ್ಗುರುನಾಥ ಉತ್ತರ ಕೊಟ್ಟು ಬಿಡ್ತಿದ್ದ. ಅಂತಹ ಒಂದು ದಿವ್ಯ ಪ್ರಭೆ, ಅಂತಹ ಒಂದು ತಪಶಕ್ತಿ ಸಿದ್ಧಾರೂಢರದು ಗುರುನಾಥಾರೂಢರೊಳಗೆ ಅಡಗಿಕೊಂಡಿತ್ತಪ್ಪ, ನಾ ಅನುಭವಿಸಿದೆನು ಅಂತ ಭಾಳ ಪ್ರೀತಿಯಿಂದ ನನಗೆ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಹೇಳೋರು. ಸಿದ್ಧಾರೂಢರು ಜ್ಞಾನದ ಪ್ರತಿರೂಪರಾದ್ರೆ ಗುರುನಾಥಾರೂಢರು ಶಾಂತಿಯ ಪ್ರತಿರೂಪರಾಗಿದ್ರಪ್ಪ. ಗುರುನಾಥಾರೂಢರು ಮತ್ತು ಸಿದ್ಧಾರೂಢರು ಇಬ್ಬರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗಿದ್ರಪ್ಪ. ಕಣ್ಣಿಗೆ ಕಾಣಾಕ ಎರಡು ಶರೀರ ಇದ್ದು ಅಷ್ಟ, ಆದ್ರೆ ಒಳಗೆ ಅಂತರಾತ್ಮ ಬೆಸೆದು ಒಂದ ಆಗಿಬಿಟ್ಟಿತ್ತು. ಹಗಲಿ ರಾತ್ರಿ ಗುರುನಾಥಾರೂಢರ ಒಂದು ಸ್ಮರಣೆಯೊಳಗೆ ಸಿದ್ಧಾರೂಢರಿರ್ತಿದ್ರು. ಹಗಲಿ ರಾತ್ರಿ ಸಿದ್ಧಾರೂಢರ ಸ್ಮರಣೆಯೊಳಗೆ ಗುರುನಾಥಾರೂಢರು ಇರ್ತಿದ್ರಪ್ಪ. ಹೊರಗೆ ಜಗತ್ತಿನೊಳಗೆ ವ್ಯವಹರಿಸುವಂತಹ ಕೆಲವರು ಅವರಿಬ್ಬರಲ್ಲಿ ಭೇದ ಭಾವವನ್ನು ಮಾಡ್ತಿದ್ರು, ಆದ್ರೆ ಅವರಿಬ್ಬರು ಮಾತ್ರ ಆನಂದದಿಂದನೇ ಇದ್ದರು. ಸಮಾಜದ ಕಡೆಗೆ ಇಬ್ಬರಿಗೂ ಲಕ್ಷಣ ಇಲ್ಲ. ಇಬ್ಬರಿಗೂ ಲಕ್ಷ್ಯ ಎಲ್ಲೈತಪ್ಪ ಅಂದ್ರೆ ಆತ್ಮ ಸುಖದ ಕಡೆಗೆ, ಆತ್ಮಾನಂದದ ಕಡೆಗೆ. ನಾ ಬ್ಯಾರೆ ಅಲ್ಲ, ನೀ ಬ್ಯಾರೆ ಅಲ್ಲ, ನಾವಿಬ್ಬರು ಒಂದು ಅನ್ನುವಂತಹ ಭಾವ ಇಬ್ಬರಲ್ಲಿಯೂ ಸಹಿತ ತುಂಬಿಬಿಟ್ಟಿತ್ತಂತ ನೋಡ್ರಿ.
ಹುಲಿಯಾದ ಮಿತ್ರ ತಾ ಬಲಿಯಾದ ಬೇಟೆಯಲಿ, ಮರುಜನ್ಮದಲ್ಲಿ ಮನುಜ ರೂಪ ಪಡೆದು ಗುರುನಿನ್ನ ಕೃಪೆಯಿಂದ ಗುರುಪುತ್ರ ತಾನಾದ ಗುರುನಾಥ ಆರೂಢ ಬಂದಾನೇಳು ಅಂತ ಹೇಳ್ಕ್ಯಾರ. ಸಿದ್ಧಾರೂಢಪ್ಪನ ಮುಂದೆ ಎಷ್ಟು ಚಂದ ಸುಪ್ರಭಾತವನ್ನು ಮಾಡಿದರು. ಸಿದ್ಧಾರೂಢರ ಸತ್ಸಂಯೋಗವೇ ವ್ಯಾಘ್ರನು ನರಜನ್ಮವ ಪಡೆದ, ಗುರುವಿನ ಕರುಣೆಯ ಕೂಸಾಗಿ ಆಡಿದ, ಗುರುನಾಥ ಆರೂಢದಲ್ಲಿ ಮೆರೆದ ಅಂತ ಹೇಳ್ಕ್ಯಾರ. ಮೌನಯೋಗಿ ಗುರುನಾಥಾರೂಢರ ಸ್ಥಿತಿಗೆ ಕಾರಣಾದ ಅಂಥೇಳಿ ಗುರುನಾಥಾರೂಢಪ್ಪನನ್ನು ಸಿದ್ಧಾರೂಢರ ಒಂದು ಚರಿತ್ರದೊಳಗೆ ಎಷ್ಟು ಹೊಗಳಿದ್ರಂತ. ಸಿದ್ಧಾರೂಢರ ಚರಿತ್ರೆ ಎಲ್ಲಿ ಮಠ ಇರ್ತೈತೋ ಅಲ್ಲಿ ಮಠ ಗುರುನಾಥಾರೂಢರ ಚರಿತ್ರೆ ಅಜರಾಮರವಾಗಿ ಉಳಿತೈತಿ. ಸಿದ್ಧಾರೂಢಪ್ಪಗಳು ದೇಹವನ್ನು ಬಿಡುವಂತಹ ಸಮಯದೊಳಗೆ ಗುರು ಗುರು ಅಂತ ಕರೆದಿದ್ರಂತ. ಗುರುನಾಥ ಅಂತ ಕರೆದಾಗ ಗುರುನಾಥಾರೂಢರ ಮೈಯ ಕಲ್ಲಾದಂಗಾಗಿತ್ತಂತ. ಹೊರಗೆ ಕಣ್ಣಿಗೆ ಕಾಣಾಕ ಮಳ್ಳನ ಹಂಗೆ ಕಂಡ್ರು ಸಹಿತ ಅವರೊಳಗಿದ್ದಂಥ ಜ್ಞಾನ ಜಗತ್ತಿನೊಳಗೆ ಯಾರಿಗೂ ಇದ್ದಿದ್ದಿಲ್ಲಂತ. ಜಡವಾದ ಮನಸ್ಸಿನಿಂದ ಯಪ್ಪ ಯಾಕೆ ಕರೆಯಕತ್ತೀರಿ ಅಂತಂದರು. ಬೆಳಗ್ಗೆ ನಾಲ್ಕು ಗಂಟೆಗೆ ಗುರುನಾಥ, ಈ ಶರೀರದ ಕರ್ತವ್ಯ ಮುಗೀತಪ್ಪ, ಇನ್ನು ಸೂಕ್ಷ್ಮದೇಹಿಯಾಗಿ ಉಳಿತೀನಿ ಅಂದ ಕೂಡಲೇ ದಳ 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 ಕಣ್ಣಾಗ ನೀರು ಹೊಂಟಾವ ಗುರುನಾಥರೂಢರಿಗೆ. ಯಪ್ಪ ನನ್ನ ಬಿಟ್ಟು ಹೋಗಬೇಡ್ರಿ, ನೀವು ಅದೇರಂಥೇಳಿ ನಾ ಅದನಿ, ನನಗೆ ಸಮಾಜದ ಪರಿವಿಲ್ಲ, ನಿಮ್ಮ ಪರಿವು, ನಿಮ್ಮ ಸಂಘವನ್ನು ಮಾಡಿ ಹುಲಿಯಾಗಿದ್ದಂಥ ನಾಯಿ ಜನ್ಮ ಪಡೆದೆ, ನಾನು ಬಿಟ್ಟು ಹೋಗಬೇಡ್ರಪ್ಪ ಅಂಥೇಳಿ ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದು ಗುರುನಾಥಾರೂಢರು ಕಣ್ಣೀರು ಸುರ್ಸಾಕತ್ತಾರೆ.
ಸಿದ್ಧಾರೂಢ ಪೋಳು ಪ್ರೀತಿಯಿಂದ ಗುರುನಾಥರನ್ನು ಅಪ್ಪಿಕೊಂಡು, ಗುರುನಾಥ ನನ್ನ ಮಗಪ್ಪ ನೀನು, ನನ್ನ ಮಾನಸ ಪುತ್ರ ನೀನು, ನಿನ್ನ ಬಿಟ್ಟು ನಾ ಎಲ್ಲೂ ಹೋಗುವುದಿಲ್ಲಪ್ಪ, ಎಲ್ಲೂ ಹೋಗುವುದಿಲ್ಲ. ನನ್ನ ಉಳಿದ ಆಯುಷ್ಯವನ್ನು ನಿನ್ನೊಳಗೆ ಕಳೀತೀನೋ ಗುರುನಾಥ ಅಂಥೇಳಿ ತಮ್ಮ ಕರುಣಾದೃಷ್ಟಿಯಿಂದ ಗುರುನಾಥಾರೂಢರನ್ನು ನೋಡಿ ತಮ್ಮ ಸರ್ವ ತಪಶಕ್ತಿಯನ್ನು ಗುರುನಾಥಾರೂಢರೊಳಗೆ ತುಂಬಿಬಿಟ್ರು. ಗುರುನಾಥ, ನಾ ಭಾಳ ಮಾತಾಡಿನೋ, ಭಾಳ ಮಾತಾಡೀನಿ, ನೀನು ಮಾತಾಡಬೇಡಪ್ಪ, ಮೌನವಾಗಿ ಬಿಡು. ಮಾತಿನೊಳಗೆ ಇರಲಾರ್ದಂಥ ಶಕ್ತಿ ಮೌನದೊಳಗೈತೆ ಅಂಥೇಳಿ ಜಗತ್ತಿಗೆ ನಿನ್ನಿಂದ ಗೊತ್ತಾಗಲಿ ಅಂತ ಹೇಳ್ಕಾರ ಸಿದ್ಧಾರೂಢ ಪೋಳು ಗುರುನಾಥಾರೂಢ ಪೋಳಿಗೆ ಆಶೀರ್ವದಿಸಿಬಿಟ್ರು. ಎಂಥ ಗುರು ಶಿಷ್ಯರಂತ. ಅದು ಒಂದ ಮಾತು ಕಿವಿ ಮೇಲೆ ಬಿತ್ತ ಗುರಪ್ಪಗೆ ಒಂದು ಜಡ ವಸ್ತು ಆದಂಗೆ ಆಗಿಬಿಟ್ರಲ್ಲ, ಕಲ್ಲ ಆಗಿಬಿಟ್ರಲ್ಲ. ಎಂಥ ಅವತಾರಪ್ಪ ಗುರುನಾಥ ನಿಂದು. ನಿನ್ನಂಥ ಅವತಾರ ಹಿಂದಾಗಿಲ್ಲ, ಮುಂದಾಕತ್ತಂತ ನನಗೆ ಗೊತ್ತಿಲ್ಲಪ್ಪ ತಂದೆ, ಗೊತ್ತಿಲ್ಲ. ಎಷ್ಟು ಜನ್ಮದ ಪುಣ್ಯದ ಫಲ ಉಜ್ಜನ್ನವರ ಮಣಿತನದ್ದಂತ, ಎಷ್ಟು ಜನ್ಮದ ಪುಣ್ಯದ ಫಲ ಆ ಕೋಟೂರಿನ ಪಾರ್ವತಮ್ಮಂದಂತ, ಎಷ್ಟು ಪುಣ್ಯ ಮಾಡಿರಬಹುದು ಇಂಥ ಸದ್ಗುರುನಾಥ ಹುಟ್ಟಿ ಬರ್ಬೇಕಂದ್ರೆ. ಗುರುವಿನ ಧ್ಯಾನ ಮಾಡ್ಕೊಂತ ಸಿದ್ಧಾರೂಢನ ಸ್ಮರಣೆ ಮಾಡ್ಕೋತ ಶಯನ ಮಂದಿರದೊಳಗೆ ಹೋಗಿ ಕಲ್ಲಾಗಿ ಕುಂತಾರ. ಊಟ ಇಲ್ಲ, ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ. ಭಕ್ತರಿಗೆ ಹೊಟ್ಯಾಗ ಬೆಂಕಿ ಹಚ್ಚಿದಂಗಾಗೈತಿ. ನಮ್ಮಪ್ಪ ಸಿದ್ಧಾರೂಢಪ್ಪನೂ ಹೋದ, ನಮ್ಮಪ್ಪ ಗುರುನಾಥರೂಢನೂ ಕಲ್ಲಾದ. ವಯಸ್ಸಾದ ಹೆಣ್ಮಕ್ಕಳು, ಸೇವಾ ಮಾಡುವಂಥ ನಿಷ್ಠಾವಂತ ಭಕ್ತರು ಶಯನ ಮಂದಿರದೊಳಗೆ ಹೋಗಿ ಜಡವಸ್ತುವಾಗಿ ಕುಂತಂಥ ಗುರುನಾಥರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದು, ನಮ್ಮಪ್ಪ ನೀ ಹಿಂಗಾದಿ ಅಂದ್ರೆ ನಾವು ಯಾರೂ ಬದುಕೋದಿಲ್ಲ ತಂದೆ, ನಾವು ನಿನ್ನ ಜೊತೆ ಉಪವಾಸನ ಕುಂತು ಬಿಡ್ತೀವಿ. ನಮ್ಮ ಸಂಬಂಧ ಆದರೂ ನೀವು ಹೊರಗೆ ಬರಬೇಕು, ನಮ್ಮ ಸಂಬಂಧ ಆದರೂ ನೀವು ಊಟ ಮಾಡಬೇಕು, ನಮ್ಮ ಸಂಬಂಧ ಆದರೂ ಸಹಿತ ನೀ ಕರುಣಾದೃಷ್ಟಿಯನ್ನು ಬೀರ್ಬೇಕಂತ ಹೇಳಿ ಕಣ್ಣೀರು ಸುರಿಸಿದಾಗ ಮೌನ ಸಮ್ಮತಿಯನ್ನು ಕೊಟ್ಟರು. ಎಬ್ಬಿಸ್ಕೊಂಡು ಬಂದಿದ್ರಂತೆ ಶಯನ ಮಂದಿರದೊಳಗಿಂದ ಗುರುನಾಥಾರೂಢರನ್ನು. ಭಕ್ತರಿಗೆ ಆನಂದ ಆತು. ನಮ್ಮಪ್ಪ ಮಾತಾಡದಿದ್ರೆ ಏನಾತು, ನಮ್ಮಪ್ಪನ ದರ್ಶನ ಆದರೂ ನಮಗೆ ಆಕೈತಲ್ಲ, ನಮ್ಮಪ್ಪನ ಸೇವಾ ಮಾಡೋ ಭಾಗ್ಯ ನಮಗೆ ಸಿಕ್ತಲ್ಲ ಅಂಥೇಳಿ ಗುರುನಾಥಾರೂಢರನ್ನ ಜಳಕ ಮಾಡ್ಸಾಕತ್ರಪ್ಪ ಅಂದ್ರೆ, ಸ್ನಾನ ಮಾಡ್ಸಾಕತ್ರಂದ್ರೆ ಅವ್ರ ಬೆನ್ನಿಗೆ ಹಿಂದೆ ಬಾಟ್ಲಿ ಹಿಡಿತಿದ್ರಂತ ಬಸ್ಲಿಂಗಮ್ಮನವ್ರು ಹೇಳ್ತಿದ್ರು, ನಾನು ತೀರ್ಥ ತೊಗೊಂಡನಪ್ಪ ಅದನ್ನಂಥೇಳಿ. ಗುರುನಾಥಾರೂಢರು ಸ್ನಾನ ಮಾಡಿದ ನೀರು ಬಚ್ಚಲ ಹರಿಯೊಳಗೆ ದಾಟಿ ಕಡಿ ತನಕ ಮುಟ್ಟತಿರ್ಕಿಲ್ಲಂತ. ಯಾಕಂದ್ರೆ ಎಲ್ಲರೂ ಅರಿವಿನೋ ತಮ್ಮ ಶಿರಿ ಶರ್ಗು ಹಾಕೊಂಡು ಕುಂತು ಬಿಡ್ತಿದ್ರಂತ. ಅವನ್ನೆಲ್ಲ ಹಿಂಡಿ ತೀರ್ಥ ಅಂತ ಹೇಳ್ಕಾರ ಸ್ವೀಕಾರ ಮಾಡ್ತಿದ್ರಂತ. ಎಂಥ ಶಕ್ತಿ ನಮ್ಮಪ್ಪಂದ ಗುರುನಾಥಾರೂಢಂದ. ಆ ಗುರುನಾಥಾರೂಢ ಮಹಾಸ್ವಾಮಿಯನ್ನು ಸ್ಮರಣೆ ಮಾಡೋನು. ಬರೇ ನೋಡಿ ಮಾತು ಬರೆದವರಿಗೆ ಮಾತನ್ನು ನೀಡಿದ, ಜೀವ ಹೋದವರಿಗೆ ಹೊರಳಿ ಜೀವ ಕೊಟ್ಟ, ಚರ್ಮ ರೋಗವನ್ನು ಕಳೆದ, ಕ್ರೂರಿಗಳನ್ನು ಶಾಂತರನ್ನಾಗಿ ಮಾಡಿದ. ಸಿದ್ಧಾರೂಢರನ್ನ ಒಳಗೆ ಯಾವಾಗಲೂ ಧ್ಯಾನಿಸುವಂತ ಧ್ಯಾನಿಸುವಂತ ಸ್ವತಃ ಸಿದ್ಧಾರೂಢನಾಗಿ ಹೋದ ಗುರುನಾಥಾರೂಢಪ್ಪ. ಅಂಥ ಗುರುನಾಥಾರೂಢಪ್ಪನ ಪಡೆದವ್ರು ನಾವು ಎಷ್ಟು ಪುಣ್ಯ ಇರ್ಬೇಕಂತ ನಮ್ಮದು. ಒಮ್ಮೆಮ್ಮೆ ಏನು ಅನಿಸುತ್ತಂದ್ರೆ ಅಂಥ ಸದ್ಗುರುವನ್ನು ದೇಹ ಸಹಿತ ಇರುವಾಗ ನೋಡೋ ಭಾಗ್ಯ ನಮಗೆ ಸಿಗಲಿಲ್ಲ ಅಂಥೇಳಿ ಹೊಟ್ಟೆ ಕಿಚ್ಚಾಗತೈತಿ, ಒಂದು ರೀತಿಯಿಂದ ಆನಂದ ಆಗತೈತಿ. ನೋಡಿದಂಥವರು ನಮ್ಮ ಕಣ್ಣು ಮುಂದೆ ನಡೆದವ್ರು ಹಂಗೆ ಹೇಳಿದ್ರಲ್ಲ, ಅದನ್ನು ಕೇಳುವ ಭಾಗ್ಯವಾದರೂ ನಮಗೆ ಸಿಕ್ತಲ್ಲ ಅಂಥೇಳಿಕಾರ ಅದು ಒಂದು ಆನಂದ. ಒಂದು ದಿನ ಮೂತ್ರ ವಿಸರ್ಜನೆ ಮಾಡ್ತಾನಂತ ಹೇಳಲಿಲ್ಲ, ಮಲ ವಿಸರ್ಜನೆಗೆ ಹೋಗ್ತಾನಲ್ಲಿಲ್ಲ, ಊಟ ಮಾಡ್ತಾನಲ್ಲಿಲ್ಲ. ಬಸ್ಲಿಂಗಮ್ಮನವ್ರು ಇನ್ನೊಂದು ಮಾತು ಹೇಳಿದ್ದಾರೆ ನನಗೇನಂದ್ರೆ, ಮಿತಿಹಾರ ಅಂತ ಹೇಳ್ಕಾರ ಒಂದು ವ್ರತವನ್ನು ಮಾಡಿದ್ರಂತ ಗುರುನಾಥಾರೂಢರು ಮನುಷ್ಯನೊಳಗನ ಸಂಕಲ್ಪ ಮಾಡಿಕೊಂಡು.
ತೋಳು ಬೆರಳು ಅಂಥೇಳಿ ಇರ್ತೈತಲ್ಲ ಹೆಬ್ಬಳ್ಳಿನ ಬಾಜುಕ, ಅದನ್ನು ಬಿಟ್ಟು ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಮತ್ತು ಹೆಬ್ಬೆರಳು, ಆ ಮೂರು ಬೆರಳಿನಿಂದ ಮೂರು ತುತ್ತ ಅನ್ನ ಉಂಡು ಬಿಟ್ರೆ ಅವತ್ತಿಂದ ಊಟ ಮುಗೀತು. ಇದು ಮಿತಿ ಆಹಾರ. ಅಷ್ಟ ಮೂರು ವರ್ಷ ಮಾಡಿದಂಥ ಅನುಷ್ಠಾನ ಮೂರ್ತಿಗಳು ನಮ್ಮಪ್ಪ ಗುರುನಾಥಾರೂಢರು. ಎಷ್ಟು ಶಕ್ತಿ, ಎಂಥ ತಪಸ್ಸು ನಮ್ಮಪ್ಪ ಗುರುನಾಥಾರೂಢನಂತ. ಅಂಥ ಗುರುನಾಥಾರೂಢರನ್ನು, ಅಂಥ ಒಂದು ಸಣ್ಣ ಕೂಸಿನಂಗಿದ್ದಂಥವ್ರನ್ನ ಎಷ್ಟು ಕಠೋರರಾಗಿ ನಿಷ್ಠೂರರಾಗಿ ಕಾಡಿದ್ರಲ್ಲಿ ಯಾವುದಕ್ಕೂ ಬಗ್ಗಲಿಲ್ಲ, ಅಂಜಲಿಲ್ಲ, ಅಳಕಲಿಲ್ಲ. ಎಂಥ ಕಷ್ಟ ಕೊಟ್ಟರೂ ಸಹಿತ ಮುಖದ ಮೇಲಿನ ಲಕ್ಷಣ ಕಡಿಮೆ ಆಗಲಿಲ್ಲ. ಹತ್ತೊಂಬತ್ತು ನೂರ ಅರವತ್ತೆರಡು ಅವರು ದೇಹ ಬಿಟ್ಟಿದ್ದ ತಾರೀಖು ಹದಿಮೂರು ಐದು ಹತ್ತೊಂಬತ್ತು ನೂರ ಅರವತ್ತೆರಡು. ಕೋಆಪ್ರೇಟಿವ್ ಹಾಸ್ಪಿಟಲ್ನೊಳಗೆ ಕೊಯಿನ್ ರೋಡ್ ಅಂಥೇಳಿ ಐತಿ ಹುಬ್ಬಳ್ಳಿ ಸ್ಟೇಷನ್ ರೋಡಿಗೆ, ಅಲ್ಲಿ ಗುರುನಾಥಾರೂಢಪ್ಪನ ಅಡ್ಮಿಟ್ ಮಾಡಿದ್ರಂತ. ಶಿವಾನಂದ ಭಾರತಿ ಅಪ್ಪವರು ಕಾಲು ಒತ್ತಿದ್ರಂತ, ಇನ್ನೊಬ್ಬರು ತಲೆ ಕಡೆ ಕೈ ಆಡಿಸ್ತಿದ್ರಂತ. ಒಂದು ಸ್ವಲ್ಪ ಗ್ವಾಡಿ ಕಡೆ ಹೊಳ್ಳಿರಂತ ನೋಡ್ರಿ ಗುರುನಾಥಾರೂಢಪ್ಪವರು. ಒಮ್ಗಿಲಿ ಗುರುನಾಥಾರೂಢಪ್ಪನ ಪಾದ ತಣ್ಣಗಾದವಂತ. ಯಾಕೋ ಅಪ್ಪನ ಪಾದ ತಣ್ಣಗಾಗಿದಾವ ಅಂತೇಳಿ ಹೊಳಿಸಿ ನೋಡೋ ಮಟ್ಟ ಅಂದ್ರೆ ಗುರುನಾಥಾರೂಢಪ್ಪವ್ರು ಹೋಗಿಬಿಟ್ಟಿದ್ರು. ಓಡಿ ಹೋಗಿ ವೈದ್ಯರನ್ನು ಕರ್ಕೊಂಡು ಬಂದ್ರಂತ. ಎಲ್ಲ ನೋಡ್ತಾರೆ, ಇಲ್ಲ ಅಪ್ಪವ್ರ ದೇಹ ಬಿಟ್ರಂತ ಗೊತ್ತಾಗಿ ಎಲ್ಲರೂ ದುಃಖ ಭರಿತರಾಗಿ ಮಠಕ್ಕೆ ತೊಗೊಂಬಂದ್ರಂತ ಗುರುನಾಥಾರೂಢಪ್ಪನ. ಅಲ್ಲಿ ಮಠನೂ ಸಹಿತ ತಲೆ ಬೆಂಕಿ ಬೆಂಕಿ ಕಾದಂಗೆ ಕಾದಿತ್ತಂತ ನೋಡ್ರಿ. ಸ್ವತಃ ಶಿವಾನಂದ ಭಾರತಿ ಅಪ್ಪವ್ರು ನನ್ನ ಮುಂದೆ ಹೇಳಿದ್ದು. ಯಾವಾಗ ಗುರುನಾಥಾರೂಢಪ್ಪವರ ಪವಿತ್ರವಾದ ದೇಹವನ್ನು ಸಿದ್ಧಾರೂಢರ ಸಮಾಧಿ ಮಂದಿರದ ಮುಂದೆ ತಂದು ಮಲಗಿಸಿದ್ರು, ಒಂದು ಕ್ಷಣಕ್ಕೆ ತಣ್ಣಗಾತಂತ ಅಂದ್ರೆ ನಮ್ಮಪ್ಪ ಸಿದ್ಧಾರೂಢರ ಹಂತಕ್ಕೆ ಬರೋ ಮಠನೂ ಸಹಿತ ತಲೆ ಒಳಗೆ ತನ್ನ ಜೀವವನ್ನು ಇಟ್ಕೊಂಡು ಕುಂತಿದ್ದ. ಸಿದ್ಧಾರೂಢರು ಹೆಂಗೆ ಮನೆ ಬಿಟ್ಟು ಬರುವಾಗ ಒಂದು ಕೂದಲು ಎಳೆಯೊಳಗೆ ತಮ್ಮನ್ನು ತಾವು ಹಿಡ್ಕೊಂಡಿದ್ರು, ಹಂಗೆ ಅಪ್ಪನ ಮಠಕ್ಕೆ ಬರೋ ಮಠನೂ ಗುರುನಾಥಾರೂಢರು ತಮ್ಮ ತಲೆಯೊಳಗೆ ಜೀವವನ್ನು ಇಟ್ಕೊಂಡಿದ್ರು. ಆಮೇಲೆ ಸಿದ್ಧಾರೂಢರು ಅವರು ಒಂದಾದರು.
ಇಂತಹ ಸದ್ಗುರುನಾಥನ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳು. ಗುರುನಾಥಾರೂಢಪ್ಪಂದು ಇವತ್ತು ಅಂದ್ರೆ ಹದಿನಾರನೇ ತಾರೀಕಿನಿಂದ ಹದಿನಾರು, ಹದಿನೇಳು ಮತ್ತು ಹದಿನೆಂಟು ಪುಣ್ಯತಿಥಿ ಕಾರ್ಯಕ್ರಮವನ್ನು ಮಾಡಾಕತ್ತಾರ. ನಾ ಮೊನ್ನಿನ ಸರಿ ಒಂದು ಸ್ವಲ್ಪ ತಪ್ಪು ಹೇಳಿದ್ದೆ, ನನಗೆ ತಿಳ್ ಕರೆಕ್ಟಾಗಿ ತಿಳಿದಿರ್ಕಿಲ್ಲ. ಏನಂದ್ರೆ ಹದಿನಾರನೇ ತಾರೀಕು ಅಂದಿದ್ದೆ, ಹದಿನಾರರಿಂದ ಹದಿನೆಂಟರ ತನಕ ಐತಿ. ಅವರು ವೈಶಾಖ ಶುದ್ಧ ದಶಮಿ ದಿವಸ ದೇಹ ಬಿಟ್ಟಿದ್ದರು. ಆ ತಿಥಿಯ ಪ್ರಕಾರ ಹದಿನೆಂಟು ಐದು ಅಂದರೆ ಶನಿವಾರ ದಿವಸ ಗುರುನಾಥರುಡಪ್ಪವ್ರದ ಪುಣ್ಯತಿಥಿ. ಅಂತಹ ಸದ್ಗುರುನಾಥನ ಕೃಪಾದೃಷ್ಟಿ, ಗುರುನಾಥಾರೂಢ ಮಹಾಸ್ವಾಮಿಯ ಕೃಪಾದೃಷ್ಟಿ ನಮಗೆ ಸದಾಕಾಲ ಇರಲಿ ಅಂತೇಳಿ ತಿಳಿದು ಆ ಗುರುನಾಥಾರೂಢ ಮಹಾಸ್ವಾಮಿಯ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿನ ಪುಷ್ಪಗಳನ್ನು ಆ ಸದ್ಗುರುನಾಥಗೆ ಅರ್ಪಿಸ್ತೀನಿ.